ಪಾದವಾರ ಯಾವ್ದು ಹೇಳಿದ್ದೆವು? ನೀ ಅಸಂಖ್ಯ ಅಸಂಖ್ಯ ಯಾವ್ದು ಯಾವ್ದದ ಹೇಳ. ಎನ್ನ ಚಿತ್ತವ, ಅದಕ್ಕಿಂತ ಹಿಂದಿಂದ ಯಾವ್ದು ಅದನ್ನ ಹೇಳಿತ್ಲ? ಹಾ ಅಪ್ಪ ಕೇಳ, ಏ ಹೇಳ ಸರ್, ಎನ್ನ ಚಿತ್ತ ಹೇಳ.
ಹೇಳಪ್ಪ.
ಎನ್ನ ಚಿತ್ತವು
ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಏನು
ಅತ್ತಿಯ ಹಣ್ಣು ನೋಡಯ್ಯ ವಿಚಾರಿಸಿದರೆ ಏನು
ಅಜ್ಜಾರ ಬುಕ್ಕ ಕೊಡು, ಬುಕ್ಕ ಕೊಡೋದು
ನುಡಿಯುವಯ್ಯ ಪ್ರಪಂಚಿನ ದಂಡಿನಲ್ಲಿ
ಕೇಳಿಲ್ಲಯ್ಯ. ಪ್ರಪಂಚಿನ ಡಂಬನಲ್ಲಿ
ನೀವೇ ಹೇಳಿ.
ಅಲ್ರಿ, ನನಗ ಕಣ್ಣು ಕಾಣ ಇಲ್ಲ, ಚಸ್ಮಾ ಇಲ್ರಿ, ನಾ
ಚಸ್ಮಾ ಐತಿ ಕಿಶೆದಾಗ
ರೂಪು ಮಾಡಿ
ಮಾಡಿಸ್ಬೇಕಿನ.
ನಾವು ಮಾಡಿ
ಮಾಡಿ.
ಇಳಿಸಿದರ ಕೂಡಲ ಸಂಗಮ ದೇವ.
ನೀವಿರಿಸಿದರೆ ಕೂಡಲ ಸಂಗಮ ದೇವ.
ನೋಡ್ರಿ. ಈ ವಚನದಾಗ ಬಸವ ತಂದೆಗಳು ನಮಗೆ ಏನ್ ಹೇಳಾಕ್ತಾರಂದ್ರ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಣ್ಣ. ನನ್ನ ಚಿತ್ತ ಅಂದ್ರ, ಚಿತ್ತ ಅಂದ್ರ ಲಕ್ಷ್ಯ ಹೇಳ್ರಲ್ಲ. ಚಿತ್ತ ಅಂದ್ರೇನು?
ಲಕ್ಷ್ಯ.
ಚಿತ್ತ ಅಂದ್ರ ಲಕ್ಷ್ಯ. ಲಕ್ಷ್ಯ ಅಥವಾ ಗುರಿ, ನಿರ್ದಿಷ್ಟವಾದ ಏನೋ ಒಂದು ಸಾಧಿಸ್ಬೇಕಂತ ಇಟ್ಕೊಂಡಿರ್ತೇವಲ್ಲ ಮನಸ್ನ್ಯಾಗ, ಅದಕ್ಕೆ ಏನಂತಾರ?
ಹ್ಞೂ
ಚಿತ್ತ ಆತರ. ಅದಕ್ಕ ಎಲ್ರ ಏನ್ರ ಇದು ಆದಾಗ ಹತ್ತಿರ್ತಾರ, ಚಿತ್ತ ಯಾಕಡೆ ಐತಿ ಹೋಗ್ತಿರ್ತಾರ, ಏನ್ ಮಾಡೋತಿ ತಪ್ಪಿರ್ತೇವಲ್ಲ, ಹೌದಲ್ಲ?
ಹ್ಞೂ
ಅಲ್ಲಿಂದ ಕೆಲವೊಂದ್ ಮಾತಿಗೆ ಏನಂತಾರ, ಬುದ್ಧಿಗೆ ಐತಿ ಇಲ್ಲ ನನಗತ್ತಾರ, ಹೌದಲ್ಲ?
ಹ್ಞೂ
ಕೆಲವೊಂದ್ ಮಾತಿಗೆ ಐತಿ, ಏ ನಿನ್ನ ಮನಸ್ಸು ಸರಿ ಇಲ್ಲ ನೋಡತ್ತಾರ.
ಹಾಂ
ಅಂದ್ರ ನಾವು ಏನ್ರ ಮಾಡ್ತಿರ್ತೇವೆ, ಯಾಕಡೆ ನೋಡ್ತಿರ್ತೇವೆ ಏನಂತಾರ, ಮನಸ್ಸು ಸರಿ ಇಲ್ಲತ್ತಾರ.
ಹಾಂ ಹ್ಞೂ
ಹಂಗ ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, ಆತ್ಮ ಇವು ಇರ್ತಾವ. ಇವು ಆತ್ಮನ ಇವು ಸ್ವರೂಪಗಳೇ ಇವು. ಚಿತ್ತ ಬೇರೆ, ಅಹಂ ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, ಆತ್ಮ ಇವು ಬೇರೆ ಬೇರೆ ಅಲ್ಲ. ಇವು ಬೇರೆ ಯಾವ್ಯಾವ ಬೇರೆ ಬೇರೆ ಅಲ್ಲ ಸಿದ್ಲಿಂಗ, ಹೌದು? ಲಕ್ಷ ಕೊಟ್ಟು ಕೇಳ್ಕೋಬೇಕು. ಇದನ್ನ ಮನ್ಯಾಗ ಹೋಗಿ ಹೇಳ್ಬೇಕಲ್ಲಕ್ಕ, ನಿನ್ ಜೀವನದಾಗ ತಲೆಯಾಗ ಇಟ್ಕೋಬೇಕು. ಚಿತ್ತ, ಬುದ್ಧಿ, ಅಹಂಕಾರ, ಜ್ಞಾನ, ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, ಆತ್ಮ ಇವು ಆತ್ಮದ ಬೇರೆ ಬೇರೆ ರೂಪಗಳು. ಆ ಆರು ಆರು ಆತ್ಮ ಅವು ಬೇರೆ ಬೇರೆ ರೂಪಗಳು. ಅದ್ರೊಳಗ ಒಂದೇದು ಚಿತ್ತ ಅಂದ್ರ ಗುರಿ. ಚಿತ್ತ ಅಂದ್ರೇನು? ಗುರಿ. ಗುರಿ ಅಥವಾ ಲಕ್ಷ್ಯ. ಲಕ್ಷ್ಯ ಇಟ್ಟಿರ್ತೀವಿ ನಾವು, ಲಕ್ಷ್ಯ ಒಂದ್ ಲಕ್ಷ ಇಟ್ಕೊಂಡು ಕೇಳ, ಲಕ್ಷ್ಯ ಇರ್ಲಿಕ್ಕಾರ ಏನಂತಾರ, ಯಾಕಡೆ ನಿನ್ ಚಿತ್ತ ಬೇಯ್ತಿರ್ತಾರಲ್ಲ ಹಿರಿಯರು, ಹಂಗ ಇದಕ್ಕ ಗುರಿ ಲಕ್ಷ್ಯ ಆತಿರ್ತಾರ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಣ್ಣ. ಏ ಹೊರಕುತ್ ಮಾತಾಡತ್ತ ಈ ಕಡೆ ನೋಡ್ರಿ ಹಂಗಾರ, ಈ ಕಡೆ ನೋಡ್ಕೊಂಡ್ರಿ.
ಈಗ ಬರ್ರಿ, ಈ ಕಡೆ ಸಾಹೇಬ್ರ.
ಮಾತು.
ನನ್ನ ಚಿತ್ತ ಅನ್ನೋದು ಹೆಂಗೈತಿ ಅಂದ್ರ ಹತ್ತಿ ಹಣ್ಣು. ಹತ್ತಿ ಹಣ್ಣು ಯಾರು ನೋಡ್ರಿ ಇದ್ರಾಗ? ಹತ್ತಿಕಾಯಿ ಯಾರ್ಯಾರು ನೋಡ್ರಿ ಹೇಳ್ರಿ? ಹತ್ತಿಕಾಯಿ ತಿರ್ತಾವ, ಬಸ್ರಿ ಗಿಡಗತ್ಲೇನೆ ಗಿಡ ಇರ್ತೈತಿ.
ಹ್ಞೂ
ಅದಕ್ಕ ಹಿಂಗ್ ಬಟ್ಟಿ ಹಿಡ್ಕೊಂಡು ಹಿಂಗ ಹಿಂಗ ಹಿಂಗ್ ಕಾಯಿಗಳು ಹತ್ಕೊಂಡಿರ್ತಾವ.
ಕಾಯಿ ಇರ್ತಾವೆ.
ಹಿಂಗ್ ಸೊಳ್ಳೆಕೆಲ್ಲ ಬರೀ ಕಾಯಿ ಹತ್ಕೊಂಡಿರ್ತಾವ.
ಹೌದು.
ಅವು ಕೆಂಪಾಕವ್ ಕಾಯಿ ನೋಡಕ್ಕ ಎಷ್ಟು ಭಾರಿ ಚಂದ ಚಂದ ಕಾಣ್ತಾವ, ಹರ್ಕೊಂಡು ಸದ್ಯ ತಿನ್ನಂಗ ಅನಸ್ತಾವ.
ಹ್ಞೂ ಹ್ಞೂ ಒಳ ಹುಳ
ಆ ಕಾಯಿ ಹರ್ಕೊಂಡು ಹಿಂಗ್ ಹೊಡೆದ್ರ ಒಳಗೆ ಏನಿರ್ತಾವ?
ಹುಳ
ಹುಳ ಇರ್ತಾವ.
ಹುಳ ಏ ಇಲ್ಲ, ನೋಡಿಲ್ಲ ಹತ್ತಿ ಇರ್ತಾವ.
ನೋಡಿಲ್ಲ ನೀನು? ಹುಳ ಇರ್ತಾವ.
ಆ ಗೊತ್ತಿರ್ಲಿಕ್ಕ ಹೇಳಬಾರ್ದು, ಗೊತ್ತಿದ್ದಿದ್ದು ಅಷ್ಟೇ ಹೇಳ್ಬೇಕು. ಗೊತ್ತಿರ್ಲಿಕ್ಕೆ ಹೇಳಿದಾಗ ಸದ್ದ ಏಯ್ ಯಾಕೆ ಗೊತ್ತಿಲ್ಲಾರ ಹೇಳಿದೆ ಅಂದ್ರೆ ಏನಕ್ಕದ ನಗಿ ಪಾಟಿಲ್ಲ ಆಗ್ತದೆ. ನಮ್ಗೆ ಏನ್ ಗೊತ್ತೈತ್ಲ ಅದ್ರ ಹೇಳ್ಬೇಕು. ಗೊತ್ತಿಲ್ಲಾರ ವಿಷಯ ಇತ್ತಂದ್ರ ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು, ಸ್ಪಷ್ಟ ಗೊತ್ತಿಲ್ಲ ಅಂತ ಹೇಳಿದ್ರು ಗೌರವ. ಸುಮ್ಕ ಏನ್ ಹೇಳಿದೆ ಅಂದ್ರೆ ಏನಕ್ಕದ ನಗಿ ಪಾಟಿಲ್ಲ. ಅದಕ್ಕೆ ಚಿತ್ತ ಇರಬೇಕು. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡೋಣ. ನೋಡಕರೆ ಹೆಂಗೈತಿ, ನಾನ್ ನೋಡಕ್ ಹೆಂಗ್ ಕಾಣ್ತೀನಿ, ಭಾರಿ ಚಂದ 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 ಕಾಣ್ತೀನಿ. ನನ್ನ ಚಿತ್ತ ನನ್ನ ಲಕ್ಷ್ಯ ಗುರಿ ಹೆಂಗೈತಿಪ್ಪ ಅಂತಂದ್ರ ಹತ್ತಿ ಹಣ್ಣಿನ ಗತಿ ಐತಿ. ಒಳಗ್ ಬಿಚ್ಚಿ ನೋಡಿದ್ರೆ ಏನೂ ಇಲ್ಲ. ಒಳಗೆ ವಿಚಾರಿಸಿದಡೆ ಏನೂ ವಿಚಾರಿಸಿದಡೆ ಏನೂ ಹುರುಳಿಲ್ಲವಯ್ಯ. ಹುರುಳಂದ್ರ ಈಗ ಮನ್ಯಾಗ ಕಡುಬು ಮಾಡಿರ್ತಾರ, ಕಡುಬಿನ ಒಳಗೆ ಏನಿರ್ತೈತ ಅದ ಇರ್ತೈತಿ, ಅದಕ್ಕೆ ಏನಂತಾರ ಹೂರಣ ಆತರ.
ಪೂರ್ಣ
ಹಂಗ ನನ್ನ ಒಳಗೆ ಏನು ಹುರುಳಿಲ್ಲ, ಅದಕ್ಕ ಹುರುಳ. ವಿಚಾರಿಸಿದಡೆ ಎನ್ನೊಳಗೆ ಏನೂ ಹುರುಳಿಲ್ಲವಯ್ಯ ಅಂದ್ರ ನಾ ಕಾಣೋದು ಒಂಥರ ಕಾಣ್ತೀನಿ, ನನ್ನ ಒಳಗ ಒಂಥರ ಇರ್ತೈತಿ, ಇದಕ್ಕ ಹುರುಳಿಲ್ಲ.
ಏನೂ ಇಲ್ಲ. ಇರ್ತೈತಿ.
ಹೆಂಗ ಎಂತ ಹೆಂಗ ಅದೀನಿ ನಾನಂದ್ರ ಹತ್ತಿ ಕಾಯಿ ಇದ್ದಂಗ ಅದೀನಿ.
ಏ ಸುಮ್ರಿ ಯಾಕ?
ಮ್ಯಾಗ ನೋಡಕರೆ ಚಂದ ಕಾಣ್ತೀನಿ, ಸತ್ಯ ಮ್ಯಾಗ ನೋಡಕರೆ ಹೆಂಗ್ ಕಾಣ್ತೀನಿ, ಚಂದ ಕಾಣ್ತೀನಿ, ಒಳಗ ಏನು ಹುರುಳಿಲ್ಲ.
ಹ್ಞೂ
ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಣ್ಣ, ವಿಚಾರಿಸಿದಡೆ ಏನೂ ಹುರುಳಿಲ್ಲವಯ್ಯ. ಪ್ರಪಂಚಿನ ಡಂಬಿನಲ್ಲಿ ಅಂದ್ರ ಪ್ರಪಂಚ ಡಂಬ ಅಂದ್ರ ಇದೊಂದು ನಾಟಕ ಮಂದಿರ ಇದ್ದಂಗ, ಇದೊಂದು ಜಾತ್ರೆ ಇದ್ದಂಗ.
ಹ್ಞೂ
ಪ್ರಪಂಚಿನ ಡಂಬಿನಲ್ಲಿ ಇದೊಂದು ಏನೋ ಡಾಂಬ್ರಾಟ ಇದ್ದಂಗ. ಪ್ರಪಂಚಿನ ಡಂಬಿನಲ್ಲಿ ಎನ್ನನೊಂದು ರೂಪು ಮಾಡಿ ನೀವಿರಿಸಿದಿರಿ.
ಹ್ಞೂ
ದೇವ್ರೇ, ನೀ ನನ್ನ ಹೆಂಗ್ ಇಟ್ಟಿಪ್ಪ ಅಂದ್ರೆ ಈ ಜಗತ್ತಿನ ಎಲ್ಲ ಆಟದಾಗ ನನಗೊಂದು ರೂಪ ಮಾಡಿಟ್ಟಿ. ಹಂದಿ, ನಾಯಿ, ಕತ್ತಿ, ಬೆಕ್ಕ, ಇರುವಿ ಇವೆಲ್ಲ ಅದಾವಲ್ಲಿ ಜೀವಿಗಳು.
ಹ್ಞೂ ಹ್ಞೂ
ಅಕುರ್ಗತ್ಲೆ ನಾವು ಇದ್ದಂಗ ಆಗ್ತದ. ನಮ್ಮ ಚಿತ್ತ ಸರಿಯಾಗಿರ್ಲಿಕ್ಕಂದ್ರ, ನಮ್ಮ ಚಿತ್ತ ಸರಿಯಾಗಿರ್ಲಿಕ್ಕಂದ್ರ ಉಳ್ಕಿದ ಜೀವಿಗಳಗತ್ಲೆ ನಾವು ಇದ್ದಂಗ ಆಗ್ತದ.
ಹ್ಞೂ ಹ್ಞೂ
ನಾವು ಒಂದು ಒಂದು ಆಡಿದ್ದಂಗ, ಇಲ್ಲ ನಾಯಿ ಐತಿ ನೋಡು, ತಿಪ್ಪ್ಯಾಗಿದ್ದ ನಾಯಿ ಇದ್ದಂಗ ಹಿಂಗ ಆಗ್ತದ.
ಹ್ಞೂ
ನಮ್ಮ ಚಿತ್ತ ಲಕ್ಷ್ಯದಾಗಿ ನಮ್ಮ ಚಿತ್ತ ನಮ್ಮ ಲಕ್ಷ್ಯ ಸರಿಯಾಗಿತ್ತಂದ್ರ, ನಮ್ಮ ಗುರಿ ಸರಿಯಾಗಿತ್ತಂದ್ರ ಅವಾಗ ನಾವು ಮನುಷ್ಯರು ಅನ್ಸ್ಕೋತೇವು, ನಮ್ಮ ಜೀವನದಾಗ ಸಾಧನೆ ಮಾಡ್ತೇವೆ.
ಹ್ಞೂ ಮನುಷ್ಯ
ಇಲ್ಲ ಅಂದ್ರ ಇವು ಸಾಮಾನ್ಯ ಪ್ರಾಣಿ ಪಶು ಪಕ್ಷಿಗಳೇ ಸುಮ್ಕ ಅವಕ್ಕೆ ಅವಕ್ಕೆ ಏನ್ ಇರ್ತೈತಿ, ಗುರಿ ಏನ್ ಇರ್ತೈತಿ ಹೇಳು. ಒಂದು ಕಾಗೆ ಐತಿಪ್ಪ, ಕಾಗೆ ಗುರಿ ಏನೈತಿ, ರಾತ್ರಿ ಮಕ್ಕೋತೈತಿ. ಮುಂಜಾನೆ ಎದ್ದ ತಕ್ಷಣ ಏನ್ ಮಾಡ್ತೈತಿ ಅದು, ಏನ್ ಮಾಡ್ತೈತಿ ಕಾಗೆ, ಏನ್ ಮಾಡ್ತೈತಿ, ಕಾ ಕಾ ಅನ್ಕೋತ ಎಲ್ಲಿ ಆಹಾರ ಇರ್ತದ ಹುಡ್ಕ್ಯಾಡ್ಕೋತ ಹೋಗುದು.
ಹ್ಞೂ ಕುಂತೈತಿ ಬಾ.
ಆಹಾರ ಸಿಕ್ತಿಲ್ಲೋ ತಮ್ಮ ಉಳ್ಕಿ ತಮ್ಮ ಬಳಗ ಎಲ್ಲ ಕರಿದು ಅವಿಟ್ ತಿನ್ನೋದು, ಅದು ತಿನ್ನೋದು, ಮನಿಗೆ ಬರೋದು, ತಮ್ಮ ಮರಿಗಳಿಗೆ ಇಟ್ಟು ತಿನ್ಸೋದು, ಆಯ್ತು ಒಂಜರ ಇದು ಮಾಡಿ ಮಕ್ಕೊಂಬಿಡು.
ಹ್ಞೂ
ಮತ್ ಮುಂಜಾನೆ ಏನ್ ಕೆಲಸ, ಮತ್ ಅದೇ ಕೆಲಸ.
ಕಲ ಮಾತಾಡಿ. ಹ್ಞೂ
ಹಂಗಾಕೈತಿ. ನಮ್ಮ ಚಿತ್ತ ಸರಿಯಾಗಿರ್ಲಿಕ್ಕಂದ್ರ ಆ ಪಶು ಪ್ರಾಣಿಗಳಿಗೆ ಈ ನಮ್ಮ ಮಾನವರಾಗಿದ್ದಕ್ಕ ಏನು ವ್ಯತ್ಯಾಸ ಇರುವುದಿಲ್ಲ.
ಹ್ಞೂ ಕೈ
ಎನ್ನ ಚಿತ್ತವು ಅತ್ತಿ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಏನು ಹುರುಳಿಲ್ಲವಯ್ಯ, ಪ್ರಪಂಚಿನ ಡಂಬಿನಲ್ಲಿ ಎನ್ನನೊಂದು ರೂಪು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ.
ಅಯ್ಯ
ನಮ್ಮ ಲಕ್ಷ್ಯ ಸರಿಯಾಗಿರ್ಲಿಕ್ಕಂದ್ರ ಆ ತರ ಸಾಮಾನ್ಯ ಜೀವಿಯಾಗಿ ಹೊಕ್ಕೇವಿ. ಅದಕ್ಕೆ ನಮ್ಮ ಜೀವನದಾಗ ನಿರ್ದಿಷ್ಟವಾದ ಗುರಿ ಇಟ್ಕೋಬೇಕು, ನಿರ್ದಿಷ್ಟವಾದ ಲಕ್ಷ್ಯ ಇಟ್ಕೋಬೇಕು.
ಕೊಂಡ್ರು.
ನಾನು ಹಿಂಗೇ ಆಗ್ಬೇಕು, ನನ್ನ ಜೀವನದಾಗ ನಾನು ಮುಂದೆ ಹೋಗಿ ಹಿಂಗೇ ಆಗ್ಬೇಕು ಅನ್ನೋಂಥ ಗುರಿ ಇಟ್ಕೊಂಡು ಆ ದಿಕ್ಕನ್ನೇ ಸಾಧನೆ ಮಾಡ್ಕೋತ ಹೋಗ್ಬೇಕು.
ಹ್ಞೂ
ಅಲ್ಲಿ ಹೋಗಿ ಮುಟ್ತೇವೋ ಬಿಡ್ತೇವೋ ಎರಡನೇ ಮಾತ, ಗೊತ್ತಾಯ್ತಾ?
ಹ್ಞೂ
ಹಂಗ ನಿಮ್ಮ ಜೀವನದಾಗ ಏನ್ ಗುರಿ ಇಟ್ಕೊಂಡಿರ್ಬೇಕು? ಏಯ್ ಇಸ್ಬಾಡೆ, ನಿಂದ ಏನ್ ಗುರಿ ಐತಿ?
ಗುರಿ
ಅಲ್ಲೇನ್ ನೋಡ್ತೀರ?
ಹೇಳ, ಈ ಕಡೆ ಹೇಳು.
ನಿಂದ ಏನ್ ಗುರಿ ಐತಿ ಜೀವನದಾಗ, ಏನ್ ಆಗ್ಬೇಕಂತ ಮಾಡಿ?
ನಿಮ್ಮ ಮಳ್ಯಾನ್ ಕೇಳು, ನಿಮ್ಮ ಮಳ್ಯಾನ್ ಕೇಳು.
ಏನ್ ಗುರಿ ಇಟ್ಕೊಂಡಿ ಹೇಳು, ಏನ್ ಆಗ್ಬೇಕಂತ ಮಾಡಿ? ಮಾಸ್ತರ್ ಆಗ್ಬೇಕು.
ಹಾಂ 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 ಇರ್ಬೇಕು
ಮಾಸ್ತರ್ ಅಂದ್ರೆ ಹೆಂಗಿರ್ತಾರಪ್ಪ? ಮಾಸ್ತರ್ ಅಂದ್ರೆ ಹೆಂಗಿರ್ತಾರ? ಅವ್ರು ಭಯಂಕರ ಅಧ್ಯಯನ ಮಾಡ್ತಿರ್ತಾರೆ. ಅವ್ರು ಬಂದು ಹೇಳ್ಬೇಕಿಲ್ಲ, ಮತ್ತೆ ನೀನು ಹಂಗ ಚಲೋ ಅಭ್ಯಾಸ ಮಾಡು.
ಇರ.
ಯಾರು ಅಭ್ಯಾಸ ಮಾಡ್ತಾರಲ್ಲ ಅವರು ಇನ್ನೊಬ್ಬರಿಗೆ ಕಲ್ಸೋರ್ ಆಗ್ತಾರ. ಮಾಸ್ತರ್ ಅಂದ್ರ ಗುರುಗಳು, ಶಿಕ್ಷಕರು, ಹೌದಿಲ್ಲ?
ಹ್ಞೂ
ಅದು ಅತಿ ಶ್ರೇಷ್ಠವಾದ ಕಾಯಕ ಅದು.
ಹ್ಞೂ
ಅದಕ್ಕ ಉದ್ಯೋಗ ಅನ್ನೋದಿಲ್ಲ, ಅದಕ್ಕ ಅದಕ್ಕೆ ಸೇವಾ ಅಂತ. ಅಂತದ್ ಮಾಡ್ಬೇಕಾದ್ರ ನೀ ಚಲೋತ್ನಿ ಅಭ್ಯಾಸ ಮಾಡ್ಬೇಕು.
ಏ ಸುಮ್ ಕೊಂಡ್ರಿ ಇಲ್ಲಿ.
ಹಂಗ ಪ್ರತಿಯೊಬ್ಬರು ಎಲ್ಲಾರು ಏನ್ ಮಾಡ್ಬೇಕು, ನಿಮ್ ಜೀವನದಾಗ ಒಂದು ಗುರಿ ಇಟ್ಕೋಬೇಕು.
ಮುಚ್ಚ ಕೈತ ಮುಚ್ಚ ಕೈತ ಕೊಂಡ್ರಿ ಇಲ್ಲಿ.
ಆ ಗುರಿ ಸಾಧನೆ ಕಡೆಗೆ ಲಕ್ಷ್ಯ ಇರಬೇಕು.
ಹ್ಞೂ
ನಿಮ್ ಮಾಸ್ತರ್ ಆಗ್ಬೇಕಂತ ಮಾಡಿಯಪ್ಪ ಅಂದ್ರ ಅದ್ರ ಕಡೆನೇ ಲಕ್ಷ್ಯ ಇರ್ಬೇಕು.
ಹ್ಞೂ ಧ್ಯಾನ.
ನಿಮ್ ಮಾಸ್ತರ್ ಆಗ್ಬೇಕಾದ್ರೆ ಎಲ್ಲಾರು ರ್ಯಾಂಕ್ ಬರ್ಬೇಕು, ಫಸ್ಟ್ ಬರ್ಬೇಕು. ಫಸ್ಟ್ ಫಸ್ಟ್ ಬಂದ್ರ ನೀ ಮಾಸ್ತರ್ ಆಕಿ.
ಹ್ಞೂ
ಇದು ಈ ವಚನದ ಅರ್ಥ ತಿಳಿತ ಎಲ್ಲಾರ್ಗೆ.
ಹ್ಞೂ ಬಾರವ.
ಇದ್ರ ಮುಂದಿನ ಭಾಗ ಏನ್ ಇದು ಯಾರು
ಹಾಂ, ಕೊಂಡ್ರು
ಆಯ್ತು. ಈ ಕಂಠಸ್ಥ ವಚನಗಳು ಹೇಳ್ರಿ ಎಲ್ಲಾರು. ಬಾಪ ಆಸಂಗಿ ನೀನೇ ಬಂದು.
ಬಾರ್. ಆ ಸಂಗೀತ.